ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಂತೂ ನನಗೆ ಈ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂದರೆ ಇವತ್ತಿನ ವಿಡಿಯೋ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ರಾಮ ಯಾವ ಒಂದು ಗೈಡೆನ್ಸ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಸೊ ರಾಮ ಅಂದಿದ ತಕ್ಷಣ ನನಗೆ ಒಂದು ಆ ಡಿವೈನ್ ಎನರ್ಜಿ ನನ್ನ ಸುತ್ತ ಇದೆ ಅಂತ ನನಗೆ ಫೀಲ್ ಅನಿಸ್ಬಿಡುತ್ತೆ. ಯಾಕಂದರೆ ನನಗೆ ರಾಮ ಅಂದ್ರೇ ತುಂಬ ಇಷ್ಟ. ಅಂಥದ್ರಲ್ಲಿ ಅವ್ರ ವಿಡಿಯೋ ಮಾಡ್ತಾಯಿದ್ದೀನಿ ಅಂದಾಗ ಅದರದ್ದು ಖುಷಿ ಡಬಲ್ ಅಂತ ಅನ್ನಿಸ್ತಾ ಇದೆ. ನೋಡೋಣ ಬನ್ನಿ, ನಿಮಗೆ ಶ್ರೀರಾಮಚಂದ್ರರು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ನಿಮಗೆ ಯಾವ ಒಂದು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೂ ಮುಂಚೆ ಒಂದು ನಿಮಿಷ ನೀವು ಮೆಡಿಟೇಟ್ ಮಾಡ್ತಾ ಶ್ರೀರಾಮ ಮಂತ್ರವಾದ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನೋ ರಾಮ ತಾರಕ ಮಂತ್ರನ ಒಂದು ನಿಮಿಷ ಪಠಿಸ್ತಾ ಈ ಒಂದು ಎನರ್ಜಿನ ನೀವು ಕ್ಲೇಮ್ ಮಾಡ್ಕೊಬೋದು. ಓಕೆ ಓಕೆ ನೋಡೋಣ ಬನ್ನಿ, ರಾಮ ನಿಮಗೆ ಯಾವೊಂದು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ನಿಮ್ಮ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ. ಓಕೆ, ನನಗೆ ಸಾಕಷ್ಟು ಜನಗಳಲ್ಲಿ ಅನ್ನಿಸ್ತಾ ಇರೋವಂಥದ್ದು ತುಂಬ ಕೋಪ, ದ್ವೇಷ, ಅಸೂಯೆ ಇದನ್ನೇ ಇಟ್ಕೊಂಡಿದ್ದೀರಾ ಅಂತ. ಯಾರನ್ನೂ ನೀವು ಕ್ಷಮಿಸಿಲ್ಲ. ಪ್ರತಿದಿನ ಎದ್ದರೆ ಅವ್ರು ನನಗೆ ಹಂಗೆ ಮಾಡಿದ್ರು, ಇವ್ರು ನನಗೆ ಹಿಂಗೆ ಮಾಡಿದ್ರು, ಬೇರೆಯವ್ರದ್ದನ್ನೇ ತಪ್ಪು ಹುಡುಕ್ತಾ ಇದ್ದೀರಾ ಅಂತ ನನಗನ್ಸುತ್ತೆ. ನಿಮ್ಮ ಒಳಗಡೆ ಇರೋವಂಥ ಒಂದು ಎನರ್ಜಿನ ರಿಲೀಸ್ ಮಾಡ್ಕೊಬೇಕು ನೀವು. ಯಾಕಂದರೆ ನೀವು ಕ್ಷಮಿಸಿಲ್ಲ ಅಂತ ಅಂದರೆ ನಿಮ್ಮಲ್ಲಿರುವಂಥ ಎನರ್ಜಿ ನಿಮ್ಮನ್ನು ಬ್ಲಾಕ್ ಮಾಡುತ್ತೆ. ಹಾಗಾಗಿ ಈ ಫರ್ಗ್ಯೂನೆಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಿಮ್ಮಲ್ಲಿರೋಂಥ ಹಳೆ ನೋವುಗಳನ್ನ ನೀವು ರಿಲೀಸ್ ಮಾಡ್ಕೊಬೇಕು. ಆವಾಗ ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಯಾರನ್ನಾದರೂ ಕ್ಷಮಿಸ್ಬೇಕು ಅಂತ ಅನಿಸಿದ್ರೆ ಅವರನ್ನು ಕ್ಷಮಿಸ್ಬಿಡಿ. ನಾನು ಹೇಳೋವಂಥದ್ದು ಏನಿಲ್ಲಿ ಅಂದರೆ, ನೀವು ಅವ್ರ ಹತ್ರನೇ ಹೋಗಿ ಡೈರೆಕ್ಟಾಗಿ ನನ್ನನ್ನು ಕ್ಷಮಿಸಿ ಅಂತ ಕೇಳೋ ನೆಸೆಸಿಟಿ ಇಲ್ಲ. ನಿಮ್ಮ ಮನಸ್ಸಿಂದ ನಾನು ಅವರನ್ನು ಕ್ಷಮಿಸ್ತಾ ಇದ್ದೀನಿ ಅಂತ ಹೇಳಿ ರಿಲೀಸ್ ಮಾಡ್ಕೊಳ್ಳಿ. ಅಥವಾ ಒಂದು ಪೇಪರ್, ಒಂದು ಪೆನ್ ತಗೊಂಡು ಅವ್ರ ಮೇಲಿರೋಂಥ ಕೋಪನೆಲ್ಲ ನೀವು ಆ ಪೇಪರ್ ಮೇಲೆ ಬರೆದು ಅದನ್ನು ಬರ್ನ್ ಮಾಡಿ ಅದರದ್ದು ಆ್ಯಶಸ್ನ ನೀವು ಹೊರಗಡೆ ಎಲ್ಲಾದರೂ ಹಾಕ್ಬಿಡಿ, ಆಯಿತಾ? ಆವಾಗ ನಿಮ್ಮಲ್ಲಿರುವಂಥ ಕೋಪ ನಿಮಗೆ ನಿಮ್ಮಿಂದ ರಿಲೀಸ್ ಆಗುತ್ತೆ. ಅವರನ್ನು ಕ್ಷಮಿಸಿದ್ದೀನಿ ಅನ್ನೋ ಅಂಥ ತೃಪ್ತಿನೂ ಕೂಡ ನಿಮಗಿರುತ್ತೆ. ಯಾವಾಗಲೂ ಅಷ್ಟೇ, ನಮ್ಮ ಮನಸ್ಸಲ್ಲಿ ಯಾವ ವಿಚಾರಗಳನ್ನೂ ನಾವು ನಮ್ಮಲ್ಲಿ ಇಟ್ಕೊಬಾರ್ದು. ಯಾಕಂದರೆ ನಮ್ಮ ಮನಸ್ಸು ಯಾವಾಗ್ಲೂ ಖಾಲಿಯಾಗಿರಬೇಕು. ಈ ಈ ಒಂದು ಕೋಪ ಆಗಲಿ, ದ್ವೇಷ ಆಗಲಿ, ಅಸೂಯೆ ಆಗಲಿ ನಮ್ಮನ್ನು ಇನ್ನಷ್ಟು ಹಾಳು ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರಿಗೆ ನನ್ನ ನನಗನ್ನಿಸ್ತಾ ಇರೋದು, ರೆಸ್ಪಾನ್ಸಿಬಿಲಿಟಿ ತಗೊಳ್ದಿರ ನಿಮ್ಮ ಸಮಸ್ಯೆಗಳಿಂದ ಓಡೋಗ್ತಾ ಇದ್ದೀರಾ ಅಂತ ನನಗನ್ನಿಸ್ತಾ ಇದೆ. ಇನ್ನು ಕೆಲವರಿಗೆ ನನಗನ್ನಿಸ್ತಾ ಇರೋದು, ಜೀವನದ ಜವಾಬ್ದಾರಿನ ತಗೊಳ್ದಿರ ಸೂಸೈಡ್ ಮಾಡ್ಕೊಳ್ಳೋವಂಥದ್ದು ಅಥವಾ ಆ ಥರ ಯೋಚನೆಗಳು ಬರ್ತಾ ಇರೋವಂಥದ್ದು, ಬೇಗ ಗಿವ್ ಅಪ್ ಮಾಡೋ ಅಂಥ ಒಂದು ಯೋಚನೆನ ಮಾಡ್ತಾ ಇದ್ದೀರಾ. ನಿಮ್ಮ ಜವಾಬ್ದಾರಿಗೆ ಅಥವಾ ನಿಮ್ಮ ಜೀವನಕ್ಕೆ ನೀವೇ ಹೀರೋ ಆಗಿರ್ತೀರ ಅಲ್ವಾ? ನಿಮ್ಮ ತಪ್ಪುಗಳಿಗೆ ಜವಾಬ್ದಾರಿ ನೀವೇ ಆಗಿರ್ತೀರ. ಯಾವಾಗ ನೀವು ಈ ಜವಾಬ್ದಾರಿಗಳನ್ನ ಅಥವಾ ನಿಮ್ಮ ತಪ್ಪುಗಳನ್ನ ನೀವು ಒಪ್ಕೊಳ್ಳೋದಿಲ್ವೋ, ಆವಾಗ ನಿಮ್ಮಲ್ಲಿ ಈ ಥರ ಒಂದು ಸೂಸೈಡಲ್ ಥಾಟ್ಸ್ ಆಗಲಿ ಅಥವಾ ಜೀವನ ಸಾಕು ಅನ್ನೋದಾಗಲಿ ಆ ಥರ ಎಲ್ಲ ಆಲೋಚನೆಗಳು ಬರುವಂಥದ್ದಾಗುತ್ತೆ. ಇಲ್ಲಿ ನೋಡಿ, ರಿಲೀಸ್ ಅಂತ ಅನ್ನೋದು ಕೂಡ ಅದನ್ನೇ ಹೇಳ್ತಾ ಇದೆ. ಇಲ್ಲಿ ಇಲ್ಲಿ ಅಷ್ಟೇ, ಈ ಕಾರ್ಡ್ ಹೇಳ್ತಾ ಇರೋದು ಅದನ್ನೇ. ನಿಮ್ಮ ಜೀವನದಲ್ಲಿರುವಂಥ ಸಮಸ್ಯೆಗಳನ್ನ ಅದಕ್ಕೆ ಕಾರಣ ನೀವೇ ಆಗಿರ್ತೀರ. ಆ ಸಮಸ್ಯೆ ಆಗಲಿ ಅಥವಾ ಅದನ್ನು ಮಾಡಿರುವಂಥ ಜವಾಬ್ದಾರಿನ ನೀವೇ ತಗೊಬೇಕು. ಆವಾಗಷ್ಟೇ ನೀವು ನಿಮ್ಮ ಜೀವನದಿಂದ ಆ ಸಮಸ್ಯೆಯಿಂದ ಪಾರಾಗೋಕ್ಕೆ ಸಾಧ್ಯ. ಅದು ಯಾವುದಾದ್ರೂ ವಿಚಾರ ಇರ್ಬೋದು, ಸಂಬಂಧ ಆಗಿರ್ಬೋದು, ಅಥವಾ ನಿಮ್ಮ ಕೆರಿಯರ್ ಆಗಿರ್ಬೋದು, ಅಥವಾ ನಿಮ್ಮ ಫಿನಾನ್ಷಿಯಲ್ ವಿಚಾರ ಆಗಿರ್ಬೋದು, ಅಥವಾ ನಿಮ್ಮ ಹೆಲ್ತ್ ವಿಚಾರ ಆಗಿರ್ಬೋದು. ಇದರಲ್ಲಿ ನೀವು ಏನು ತಪ್ಪು ಮಾಡಿರಬಹುದು ಅಥವಾ ನೀವು ಆ ತಪ್ಪು ಮಾಡೋದಕ್ಕೆ ನೀವು ಇಂಡೈರೆಕ್ಟ್ಲಿ ಕಾರಣ ಆಗಿದ್ದೀರಾ. ಒಂದು ಸತಿ ಕೂತ್ಕೊಂಡು ಅದನ್ನು ಯೋಚನೆ ಮಾಡಿ, ನಿಮ್ಮ ಪಾಸ್ಟಲ್ಲಿ ನಡೆದಿರೋ ಮಿಸ್ಟೇಕ್ಸ್ಗಳಿಂದ ನೀವು ಒಂದು ಲೆಸನ್ಸ್ನ ಕಲೀರಿ ಅಂತ ರಾಮ ಹೇಳ್ತಾ ಇದ್ದಾರೆ. ನಿಮ್ಮ ಜವಾಬ್ದಾರಿನ ನೀವೇ ತಗೊಳ್ಳಿ, ಯಾರನ್ನು ದೂಷಣೆ ಮಾಡೋ ಅವಶ್ಯಕತೆ ಇಲ್ಲ. ಈ ಕಾರ್ಡ್ ಹೇಳ್ತಾ ಇರೋದು ಅಂತ ಅದನ್ನೇ, ನಿಮ್ಮ ಜೀವನದ ಹೀರೋ ನೀವೇ ಆಗಿದ್ದೀರಾ, ಅದರದ್ದು ಜವಾಬ್ದಾರಿನ ಕೂಡ ನೀವೇ ತಗೊಬೇಕು. ಜವಾಬ್ದಾರಿನ ಮರೆತು ಓಡೋಗೋವಂಥದ್ದು ಬೇಡ ಅಂತ ಹೇಳ್ತಾ ಇದ್ದಾರೆ. ನೀವು ಮಿಸ್ಟೇಕ್ಸ್ ಮಾಡಿರ್ಬೋದು, ಅದರಿಂದ ನಿಮಗೆ ಈಗ ನೀವು ಪ್ರಾಬ್ಲಮಲ್ಲಿ ಇರ್ಬೋದು, ಆದರೆ ಆ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡ್ತಾ ಮಾಡ್ತಾ ನಿಮ್ಮ ಮಿಸ್ಟೇಕ್ಸಿಂದನೇ ನೀವು ಎಷ್ಟೊಂದು ವಿಚಾರಗಳನ್ನ ಕಲಿತೀರಾ ಅಂತ ನನಗೆ ಅನ್ನಿಸ್ತಾ ಇದೆ.
ಹಾಗೆಯೇ ಇಲ್ಲಿ ಪ್ರಪಂಚ ಶಾಂತವಾಗಿದೆಯಾ ಅಂತ ನೋಡೋ ಬದಲು ನಿಮ್ಮೊಳಗಡೆ ಆ ಶಾಂತಿನ ಬೆಳೆಸ್ಕೊಬೇಕು ನೀವು. ಇಡೀ ಪ್ರಪಂಚ ಆವಾಗ ಶಾಂತವಾಗಿರುತ್ತೆ. ಇಲ್ಲಿ ನಿಮ್ಮ ಮನಸ್ಸಲ್ಲೇ ಗೊಂದಲ ಇದ್ದರೆ, ಇಲ್ಲಿ ನಿಮ್ಮ ಮನಸ್ಸಲ್ಲೇ ನೂರೆಂಟು ಸಮಸ್ಯೆಗಳು ಇದ್ದರೆ, ನೀವು ಹೊರಗಡೆ ಪ್ರಪಂಚನೂ ನಿಮಗೆ ಹಾಗೆ ಕಾಣುತ್ತೆ. ಫಸ್ಟು ನಿಮ್ಮ ಮನಸ್ಸನ್ನು ನೀವು ಶಾಂತಗೊಳಿಸ್ಕೊಳ್ಳಿ ಅಂತ ರಾಮ ಹೇಳ್ತಾ ಇರೋಂಥದ್ದು. ಇನ್ನರ್ ಪೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದು ಅದನ್ನು ನೀವು ಬೆಳೆಸ್ಕೊಬೇಕು. ಸ್ವಲ್ಪ ಪ್ರತಿದಿನ ಒಂದು ಸ್ವಲ್ಪ ಮೌನವಾಗಿರೋದ್ರಿಂದ ನಿಮ್ಮ ಮನಸ್ಸು ಖಾಲಿ ಆಗುತ್ತೆ, ಅಥವಾ ನಿಮಗೆ ಆ ಒಂದು ಇನ್ನರ್ ಪೀಸ್ ಅನ್ನೋದು ಸಿಗುತ್ತೆ. ಪ್ರತಿದಿನ ಪ್ರಪಂಚದಲ್ಲಿ ನಡೀತಾ ಇರೋ ಎಲ್ಲ ಗಲಾಟೆಗಳನ್ನ ನೋಡಿ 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 ನಿಮ್ಮದೇ ಸಮಸ್ಯೆ ಅನ್ಕೊತೀರ. ನಿಮ್ಮ ಹೊರಗಡೆ ಜಗತ್ತು ನೀವು ಶಾಂತವಾಗಿದೆ ಅಂತ ಅಂದಾಗ ಹೊರಗಡೆ ಜಗತ್ತು ಕೂಡ ಶಾಂತವಾಗೇ ಇರುತ್ತೆ. ಯಾವಾಗ ನೀವು ಅಲ್ಲಿ ಇದು ಮಾಡ್ತೀರೋ ನಿಮ್ಮ ಮನಸ್ಸು ಕೂಡ ಹಾಳಾಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಸಮಾಧಾನವಾಗಿ ತಾಳ್ಮೆಯಿಂದ ಇರೋದನ್ನು ಕಲ್ತ್ಕೊಳ್ಳಿ. ಹಾಗೆಯೇ ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಆವಾಗ ಪ್ರಪಂಚನೂ ಕೂಡ ಪ್ರತಿಯೊಂದು ಜೀವಿನೂ ಕೂಡ ನಿಮಗೆ ಶಾಂತವಾಗಿ ಕಾಣಿಸುತ್ತೆ ಅಂತ ಶ್ರೀರಾಮರು ಹೇಳ್ತಾ ಇರೋಂಥದ್ದು. ಹಾಗೆಯೇ ನಿಮಗೆ ಇನ್ನು ಏನೇ ನಿಮ್ಮದು ಗುರಿ ಏನಿದೆ ಆ ಗುರಿ ತಲುಪುವಂಥ ಟೈಮ್ ಬಂದಿದೆ. ಆದರೆ ಇಲ್ಲಿ ಕೆಲವೊಂದು ನಿರ್ಧಾರಗಳನ್ನ ನೀವು ತಗೊಬೇಕಾಗಿದೆ. ನಿಮ್ಮ ನಿರ್ಧಾರ ನೀವು ತಗೋಬೇಕು. ಇಲ್ಲಿ ಕೆಲವಷ್ಟು ಅಡೆತಡೆಗಳು ಬರ್ತಾ ಇರ್ಬೋದು, ಅಡೆತಡೆಗಳು ಬರ್ತಾ ಇರ್ಬೋದು ನಿಮ್ಮ ಕೆಲಸದ ವಿಚಾರವಾಗಿ. ನೀವು ಗುರಿ ತಲುಪಬೇಕು ಅಂತ ಅಂದರೆ ಈ ಅಡೆತಡೆಗಳು ಎಲ್ಲ ಸಾಮಾನ್ಯ, ಇದು ಸ್ವಲ್ಪ ಕಾಲ ಮಾತ್ರನೇ ಇರುತ್ತೆ. ಇದೆಲ್ಲ ನಿಮಗೆ ಒಂದು ಅಬ್ಸ್ಟ್ರಕಲ್ಸ್ ಅಂತ ತಗೊಳ್ಳಿ. ನಿಮ್ಮ ಮನಸ್ಸನ್ನ ದೊಡ್ಡದಾಗಿ ಮಾಡ್ಕೊಳ್ಳಿ, ನಿಮ್ಮ ಗುರಿ ಕಡೆ ಮಾತ್ರನೇ ಗಮನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸಾಧನೆ ಮಾಡಬೇಕಾದ್ರೆ ನಿಮ್ಮ ಗುರಿನ ಅದಕ್ಕೊಂದು ಪ್ರಯತ್ನ ಬೇಕು. ಅದು ಅಬ್ಸ್ಟ್ರಕಲ್ಸ್ ಆಗಿ ಕೆಲವೊಂದು ಸತಿ ದಿಕ್ಕು ತಪ್ಪುವಂಥ ದಾರಿಗಳು ಕಾಣಿಸುತ್ತೆ. ಆದರೆ ಆ ದಿಕ್ಕು ತಪ್ಪೋ ದಾರಿನಲ್ಲಿ ನೀವು ಹೋಗಬೇಡಿ. ನಿಮ್ಮ ಕೆಲಸ ಏನಿದೆಯೋ ಅದ್ರ ಮೇಲೆ ಮಾತ್ರನೇ ಗಮನ ಹರಿಸಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಗೋಲ್ ಸೆಟ್ ಮಾಡ್ಕೊಳ್ಳಿ. ನಿಮಗೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ನಿಮ್ಗೆ ಏನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕು ಅಂತಿರುತ್ತೆ, ಕೆರಿಯರು, ರಿಲೇಷನ್ಶಿಪ್ಪು, ಯಾವುದಕ್ಕೆ ಬೇಕಾದರೂ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಬೋದಲ್ವ. ಅದ್ರದ್ದು ಏನಿದೆ ಆ ಗುರಿ ಕಡೆ ಆ್ಯಕ್ಷನ್ಸ್ನ ತಗೊಳ್ಳಿ. ಆಗಿಲ್ಲ ಅಂತ ಕೂತ್ಕೊಬೇಡಿ. ನಿಮ್ಮ ಗುರಿನ ಅಥವಾ ನಿಮ್ಮ ಗೋಲ್ನ ಕ್ಲಿಯರಾಗಿ ಸೆಟ್ ಮಾಡ್ಕೊಳ್ಳಿ. ನಿಮ್ಮ ಗೋಲ್ನ ಸ್ಟೆಪ್ ಬೈ ಸ್ಟೆಪ್ ಆ್ಯಕ್ಷನ್ ರೂಪದಲ್ಲಿ ತಗೊಳ್ಳಿ. ಅದು ಎಲ್ಲದಕ್ಕೂ ಮುಖ್ಯ. ಒಂದು ಪಾಸಿಟಿವ್ ಮೈಂಡ್ ಸೆಟ್ನ ಇಟ್ಕೊಬೇಕು. ಯಾವುದೇ ಕಾರಣಕ್ಕೂ ಸೆಲ್ಫ್ ಡೌಟ್ನ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. At least daily ಪಾಸಿಟಿವ್ ಆಗಿರೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವೊಂದಷ್ಟು ತ್ಯಾಗ ಅನ್ನೋದು ಬೇಕಾಗುತ್ತೆ. ಚಿಕ್ಕ ಚಿಕ್ಕದನ್ನು ತ್ಯಾಗ ಮಾಡಿದಾಗಲೇ ನಮಗೆ ದೊಡ್ಡದನ್ನೋದು ಸಿಗೋದು. ಈ ಒಂದು ದಾರಿನಲ್ಲಿ, ನಿಮ್ಮ ಜೀವನ ಅನ್ನೋ ದಾರಿನಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ತ್ಯಾಗಗಳನ್ನ ಮಾಡಿದಾಗ ನೀವು ಮುಂದೆ ದೊಡ್ಡದನ್ನು ಪಡ್ಕೊಳ್ಳೋದಕ್ಕೆ ರೆಡಿಯಾಗಿರ್ತೀರ. ಚಿಕ್ಕ ಚಿಕ್ಕ ತ್ಯಾಗ ಅಂದರೆ ನೀವೇನು ಮಾಡಬೇಕಾಗಿಲ್ಲ, ಸ್ವಲ್ಪ ತಾಳ್ಮೆ, ಸಹನೆ ಇದನ್ನು ಇಟ್ಕೊಳ್ಳಿ. ಎಷ್ಟೇ ಕಷ್ಟ ಬಂದರೂ ನಿಮ್ಮ ಒಂದು ಪ್ರಯತ್ನನ ಬಿಡಬೇಡಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ರಾಮ. ಇದು ಈ ತ್ಯಾಗ ಅನ್ನೋದು ಯಾವುದಾದ್ರೂ ಆಗಿರ್ಬೋದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬಂದಾಗ ಅದು ಒಂದು ಅಡ್ಜಸ್ಟ್ಮೆಂಟ್ ಇರ್ಬೋದು, ಅಥವಾ ನಿಮಗೆ ಫಿನಾನ್ಷಿಯಲಿ ಪ್ರಾಬ್ಲಮ್ ಆದಾಗ ಸ್ವಲ್ಪ ದಿನ ಕಷ್ಟ ಇರ್ಬೋದು, ಆದರೆ ಮುಂದೆ ಒಂದು ದಿವಸ ಅದಕ್ಕೆ ಪ್ರತಿಫಲವಾಗಿ ಒಂದು ಏನಂತ ಹೇಳ್ಬೋದು, ಪ್ರತಿಫಲವಾಗಿ ಒಂದು ಫಲ ಅನ್ನೋದು ಸಿಗುತ್ತೆ ನಿಮಗೆ. ನಿಮ್ಮ ಕೆಲಸಕ್ಕೆ ತಕ್ಕಂತೆ, ನಿಮ್ಮ ಶ್ರಮಕ್ಕೆ ತಕ್ಕಂತೆ, ನಿಮ್ಮ ತ್ಯಾಗಕ್ಕೆ ತಕ್ಕಂತೆ ಒಂದು ಫಲ ಅನ್ನೋದು ಸಿಗುತ್ತೆ. ಇಲ್ಲಿ ನೀವು ಶ್ರೀರಾಮಚಂದ್ರರಿಗೆ ಒಂದು ಹೂವು ಅಥವಾ ನೀರನ್ನು ಇಟ್ಟು ಅವರನ್ನು ಪ್ರತಿದಿನ ಪ್ರಾರ್ಥನೆ ಮಾಡೋದ್ರಿಂದ ನೀವು ಮಾ ನಾನು ತ್ಯಾಗ ಮಾಡಿರೋಂಥದ್ದಾಗಲಿ ಅಥವಾ ನಾನು ಕಷ್ಟಪಟ್ಟೆ ಅನ್ನೋದಾದರೂ ಆಗಲಿ, ಇವೆಲ್ಲವೂ ನಿಮಗೆ ಮೈಂಡ್ಗೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ತಾಳ್ಮೆಯಿಂದ ಇರಿ, ತಾಳ್ಮೆ ಅನ್ನೋದನ್ನು ಕಲೀರಿ. ಇದು ಎಲ್ಲ ಕಾರ್ಡ್ಸ್ಗಳು ಹೇಳ್ತಾ ಇರೋವಂಥದ್ದು ಇದೆ, ತಾಳ್ಮೆ ಅನ್ನೋದನ್ನು ಕಲಿಬೇಕು ಅಂತ. ಮನುಷ್ಯ ಎಷ್ಟು ತಾಳ್ಮೆ ಸಹನೆನ ಬೆಳೆಸ್ಕೋತಾನೋ ಅದು ಒಂದು ಅವನಿಗೆ ಮಹಾಶಕ್ತಿ ಆಗುತ್ತೆ. ಸಮ ಸಮಯ ಸರಿ ಇರುವಾಗ ಎಲ್ಲನೂ ಸರಿಯೇ ಇರುತ್ತೆ. ಆದರೆ ಸ್ವಲ್ಪ ಸಮಯ ಅನ್ನೋದು ಸರಿ ಇಲ್ಲ ಅಂದಾಗ ಎಲ್ಲ ವಿಷಯದಲ್ಲೂ ಕೂಡ ನಮ್ಮ ನಮಗೆ ಏನು ನೆಗೆಟಿವ್ ಆಗಿ ಆಗೋಕ್ಕೆ ಶುರುವಾಗುತ್ತೆ. ಆ ನೆಗೆಟಿವ್ ಆಗಿ ಆಗೋವಂಥ ವಿಷಯಗಳಲ್ಲಿ ಸ್ವಲ್ಪ ತಾಳ್ಮೆಯಿಂದ ಕಾಯ್ದರೆ ಆ ಯೂನಿವರ್ಸ್ ನಿಮಗೆ ಅದಕ್ಕಿಂತ ದೊಡ್ಡದು ಏನೋ ಒಂದು ಕೊಡುತ್ತೆ, ಅಥವಾ ನಿಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಅನ್ನೋದು ಸಿಗುತ್ತೆ ಅಂತ ಶ್ರೀರಾಮಚಂದ್ರರು ಹೇಳ್ತಾ ಇದ್ದಾರೆ. ಇದಕ್ಕೆ ಇನ್ನೂ ಸರಿಯಾದ ಸಮಯ ಇನ್ನೂ ಬಂದಿಲ್ಲ. ಸಹನೆ ಸಹನೆ ಇಂದ ಕಾಯಿರಿ. ನೀವು ಸಹನೆಯಿಂದ ತಾಳ್ಮೆಯಿಂದ ಕಾದಷ್ಟು ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಮತ್ತು ನೀವು ಅಂದ್ಕೊಂಡಿದ್ದ ಕೆಲಸಗಳು ಆಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ನೀವು ಕೆಲವೊಂದು ಕ್ಷಮೆ ಕ್ಷಮಾಗುಣನ ಬೆಳೆಸ್ಕೊಳ್ಳಿ. ಎಲ್ಲರನ್ನೂ ಪ್ರೀತಿಯಿಂದ ಪ್ರೀತಿಯಿಂದ ನೋಡಿ, ಭಾವ ಒಳ್ಳೆ ಭಾವನೆಯಿಂದ ನೋಡಿ. ಇಲ್ಲಿ ಕೆಲವ್ರದ್ದು ಸಂಬಂಧಗಳಲ್ಲಿ ಬಿರುಕಾಗಿರುವಂಥದ್ದು, ಸಂಬಂಧಗಳು ಸರಿ ಹೋಗ್ದಿರ, ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳೊಂದು ಕಡೆ ಜೀವನ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾದಾಗ ನಿಮ್ಮ ಜೀವನದಲ್ಲಿ ಮತ್ತೆ ನಿಮ್ಮ ಕುಟುಂಬ ಆಗಲಿ, ನಿಮ್ಮ ಸಂಬಂಧ ಆಗಲಿ ಸರಿ ಹೋಗುವಂಥ ಒಂದು ವಿಚಾರ ಇಲ್ಲಿದೆ ಅಂತ ಹೇಳ್ಬೋದು.
ನೀವು ಪ್ರೀತಿ ಮಾಡಿದಂಥ ವ್ಯಕ್ತಿಗಳು ಸದ್ಯಕ್ಕೆ ದೂರ ಆಗಿರ್ಬೋದು, ಆದರೆ ಶಾಶ್ವತವಾಗಂತೂ ಆಗಿಲ್ಲ. ನಿಮ್ಮ ಪ್ರೆಸೆನ್ಸ್ನ ಅವರು ಕೂಡ ಮಿಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ವಿಚಾರಗಳು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಶ್ರೀರಾಮರು ನಿಮಗೆ ಕೊಟ್ಟಿರೋಂಥ ಸಂದೇಶ ಆಗಿದೆ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.